ನೋಡಪ್ಪ, ಯಾವನೊಬ್ಬ ಪುನತ್ಮ ಮೊನ್ನೆ ಯಾರ್ದ ಕರಿಕ್ಬೇಗ ಅರ್ಧ ವರಿತೀನಿ ಅಂದ. ಇಲ್ಲಿ ನೋಡಿ, ಇಂತಿಂತ ಬರ್ಕ ಹೆಂಗೆ ಅರ್ಧ ಹೋಗ್ಯದ ಗಾಳಿ ಧೂಳಿಕ. ಎಲ್ಲಿ ದುಡಿದ್ರ ನೋಡಿ, ಈ ನಮ್ಮನೆ ಅರ್ಧ ಹೋಗ್ಯದ ಬರ್ಕ. ಚಲೋ ಬರ್ಕ, ನಾಲ್ಕು ನಾಲ್ಕು ಕೋಳಾಗ್ಯದ ಇದು ಬರ್ಕ. ಇದು ಯಾವ್ದು ಉಸಿ ಲಾರಿ ಕಟ್ಟೋದೊಂದು ಉಳ್ದದ. ಇದು ಮ್ಯಾಗ ತಂಪು ಇರಲಿ ಬಿಸಿಲಾಗಂತ ಕಟ್ಟಿದ್ವಿ. ಬರ್ಕ ಎರಡು ಹೋಳಾಗಿಬಿಟ್ಟದ. ಈಗ ಇಲ್ಲಿ ನೋಡ್ರಿ, ನಡಬರ್ಕೆ ಕಟ್ಟಾಗ ಹೋಗ್ಯದ್ರಿ ಬರ್ಕಾಗ. ಲಾಡಿ ಲಾಡಿಸಿಗ ಲಾಡಿ ಉಳ್ದದ ಬರೀ ದಂಡಿದು. ಈ ಕಡೆ ಒಂದು ಒಳಗ್ಯದ. ಈಗ ಕಡೆ ಕೈ ಬಿಟ್ಟದ್ರಿ ಪುರ ಬರ್ಕ ನೋಡ್ಗ. ಏ ಇದು ಬರೀ ಗಾಳಿ ಧೂಳಿಗೆ ಯಾರ್ದು ಹೋಗ್ಯದ್ರಿ ಬರ್ಕ. ಏನು ಮಳೆ ಏನು ಅಂತ ಮಳೆ ಇಲ್ಲ ಪಳಿ ಇಲ್ಲ, ಸುಮ್ಮನೆ ಒಂದು ಒಂದು ಸ್ವಲ್ಪ ಅಂದದ. ಯಾರ ಪುನತ್ತಮ್ಮ ಎಲ್ಲಿದಪ್ಪ ಕರಿಕಿ ನೀರು ಹರಿತಿ ನೀರು? ಅದು ಸಿಡ್ಲು ಗುಡುಗ್ ನೋಡಿದ್ರೆ ಎಲ್ಲಿ ಕರಿಕಿ ಬೇರೆ ಎಲ್ಲಿ ಹರಿತಿ ನೀರು ಅಂತ ಹೇಳಿದ್ದೆಲ್ಲ ಇಲ್ಲ.
ನೋಡಲ್ಲ ಅವನು ಯಾವನವ ಈಗ.
ಈಗ ಈ ನಮನೆ ಅರ್ಧದೆಲ್ಲ ಬರ್ಕ.
ಏ ಚಿಕ್ಕಯ್ಯ, ಇದ್ರ.
5,000 ರೂಪಾಯಿ ಬರ್ಕಲ್ ಡಮಗೈ ಡುಮ್ಗೈ ಆಗ್ಯದ. ಹೇಳ್ತಾರೆ ಯಾರ್ದ ಕರಿಕಿ ಬೇರೆ ಯಾರ್ದ ಹರಿತಿ ನೀರು ಅಂತ. ನೋಡಪ್ಪ ಇಲ್ಲಿ ಅಂತ ಮಳೆನೇ ಇಲ್ಲ ಇದು. ಆ ಪುಟ್ಟೆ ಬಿ ನೀರು ನಿಂತ ಮಕ್ಕಳು. ಈ ಬರ್ಕ ಅಲ್ಲಾಗ ಇಲ್ಲಿ ನೋಡ್ರಿ, ಗಂಗಳ ಚರ್ಗಿ ಇಲ್ಲಿ ಬಂದು ಬಿದ್ದಾವಾಗ. ಏಸ್ ಹೋಗ್ಯಾವನ್ರಿ ಇವು ಇಲ್ಲೇ ನಿಂತವಿನ. ಚಲ ಅಲ್ಲೇ ಒಳಗೆ ಚಲ ಎರಡು. ಇದು ಒಂದೇ ಉಳ್ದದ ನೋಡ್ರಿ, ಜಾಲ್ರಿ ಒಂದು ಉಳ್ದದ. ಸಂಬಂಧ ಇಲ್ದಂಗೆ ಇದು ಜಾಲ್ರಿ ಒಂದು ಉಳ್ದದ.